ಜಗತ್ತಿನಲ್ಲಿ ಅನೇಕ ಗಣ್ಯರಿದ್ದಾರೆ, ಸಾಧಕರಿದ್ದಾರೆ, ಜ್ಞಾನಿಗಳಿದ್ದಾರೆ. ಆದರೂ ಕೂಡ ಜಗತ್ತಿನಲ್ಲಿ ವರ್ಷ ಪೂರ್ತಿ ಜನ್ಮ ದಿನಾಚರಣೆಯನ್ನ ಆಚರಿಸಿಕೊಳ್ಳುವ ಏಕೈಕ ಮಹಾಮಾನವ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ವರ್ಷ ಪೂರ್ತಿ ಜನ್ಮ ದಿನಾಚರಣೆ ಬರೀ ಏಪ್ರಿಲ್ ಹದಿನಾಲ್ಕಕ್ಕೆ ಸೀಮಿತ ಆಗೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ. ಯಾಕೆ ನಮಗೆ ಇಷ್ಟು ಗೌರವ, ಪ್ರೀತಿ ಬಾಬಾ ಸಾಹೇಬ್ರನ್ನ ಕಂಡ್ರೆ ಅಂದ್ರೆ, ಒಂದಾನೊಂದು ಕಾಲದಲ್ಲಿ ಕೇವಲ ದಲಿತರ ಬೀದಿಗಳಲ್ಲಿ, ದಲಿತರ ಕೇರಿಗಳಲ್ಲಿ ಹಬ್ಬ ಆಚರಣೆ ಆಗ್ತಾ ಇತ್ತು, ಅಂಬೇಡ್ಕರ್ ಹಬ್ಬ ಸ್ಮರಣೆ. ಆದ್ರೆ ಇವತ್ತು ಅದು ಪಟ್ಟಣ, ಹಳ್ಳಿ, ಮೇಲ್ಜಾತಿ, ಕೆಳಜಾತಿ, ಮಧ್ಯಮ ಜಾತಿಗಳು ಎಲ್ಲರೂ ಒಟ್ಟಿಗೆ ಸೇರಿ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ವಿ, ಸ್ಮರಣೆ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟಂತಹ ಮನುವಾದಿಗಳಿಗೆ ದಿಗ್ಭ್ರಾಂತಿ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದಾಗ ತುಳಿಯಕ್ಕೂ ಪ್ರಯತ್ನ ಪಟ್ಟರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿಯನ್ನ ಮೀರಿ, ಭಾಷೆಯನ್ನ ಮೀರಿ, ರಾಜ್ಯವನ್ನ ಮೀರಿ, ರಾಷ್ಟ್ರವನ್ನ ಮೀರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಯಂತಿಯನ್ನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಜಗತ್ತಿನ ನೂರ ನಲವತ್ತಾರು ದೇಶಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಅಂಬೇಡ್ಕರ್ ಅವ್ರನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟವರು ಒಂದು ದಿನನೂ ಜಯಂತಿ ಆಚರಣೆ ಮಾಡಿಸ್ಕೊಳ್ತಾ ಇಲ್ಲ, ಅಥವಾ ಮಾಡಿಸ್ಕೊತಾ ಇದ್ರೆ ಒಂದೇ ದಿನಕ್ಕೆ ಸೀಮಿತ ಆಗಿದ್ದಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮಶಕ್ತಿ. ಸೊ ಇಂಥ ಭೀಮನ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಭೀಮನ ಅನುಯಾಯಿಗಳಿಗೆ ಸ್ವಾಗತವನ್ನ ಕೋರುವ ಒಂದು ಸಣ್ಣ ಹಾಡಿನೊಂದಿಗೆ ನನ್ನ ಮಾತನ್ನು ಆರಂಭಿಸ್ತೇನೆ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಸತ್ಯವನ್ನು ಸತ್ಯವೆಂದು ಹೇಳುವ ನಾವು ಸತ್ಯಮೇವ ಜಯತೆ ಎಂದು ಬಾಳುವ. ಸತ್ಯವನ್ನು ಸತ್ಯವೆಂದು ಹೇಳುವ ನಾವು ಸತ್ಯಮೇವ ಜಯತೆ ಎಂದು ಬಾಳುವ. ಜನ್ಮ ಸಿದ್ಧ ವ್ಯಕ್ತಿ ಘನತೆ ಭೀಮ ಕೊಟ್ಟ ಸರ್ವ ಸಮತೆ, ಜನ್ಮ ಸಿದ್ಧ ವ್ಯಕ್ತಿ ಘನತೆ ಭೀಮ ಕೊಟ್ಟ ಸರ್ವ ಸಮತೆ, ಸಂವಿಧಾನಬದ್ಧ ಎಂದು ಸಾರುವ, ಸದಾ ಭೀಮ ಮಾರ್ಗದಲ್ಲಿ ಮುಂದೆ ಸಾಗುವ. ಸಂವಿಧಾನಬದ್ಧ ಎಂದು ಸಾರುವ, ಸದಾ ಭೀಮ ಮಾರ್ಗದಲ್ಲಿ ಮುಂದೆ ಸಾಗುವ.
ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಸಮಾಜದ ಏಳ್ಗೆಗಾಗಿ ದುಡಿಯುವ ನಾವು ಕರ್ತವ್ಯಶೀಲರಾಗಿ ಬಾಳುವ. ಜನಾಂಗದ ಏಳ್ಗೆಗಾಗಿ ದುಡಿಯುವ ನಾವು ಕರ್ತವ್ಯಶೀಲರಾಗಿ ಬಾಳುವ. ಸನ್ಮಾನಕ್ಕೆ ಆಸೆ ಪಡದೆ ಅಪಮಾನಕ್ಕೆ ಅಂಜದೆ, ಸನ್ಮಾನಕ್ಕೆ ಆಸೆ ಪಡದೆ ಅಪಮಾನಕ್ಕೆ ಅಂಜದೆ, ದುಡಿದು ಧನ್ಯರಾಗುವ ಬಿಸಿಲು ಮಳೆಯ ಲೆಕ್ಕಿಸದೆ, ದುಡಿದು ಧನ್ಯರಾಗುವ ಬಿಸಿಲು ಮಳೆಯ ಲೆಕ್ಕಿಸದೆ, ಮಡಿದು ಮಾನ್ಯರಾಗುವ ಅನ್ಯದಾರಿ ಹಿಡಿಯದೆ, ಮಡಿದು ಮಾನ್ಯರಾಗುವ ಅನ್ಯದಾರಿ ಹಿಡಿಯದೆ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ. ಲೋಕ ಮೆಚ್ಚುವಂತ ಜನಸೇವಕರಾಗುವ, ಭೀಮನಿಚ್ಛೆಯನ್ನು ಜಗಕ್ಕೆಲ್ಲ ಸಾರುವ. ಲೋಕ ಮೆಚ್ಚುವಂತ ಜನನಾಯಕರಾಗುವ, ಭೀಮನಿಚ್ಛೆಯನ್ನು ಜಗಕ್ಕೆಲ್ಲ ಸಾರುವ. ನಿಸ್ವಾರ್ಥ ಪ್ರಾಮಾಣಿಕ ಬುದ್ಧ ಭೂಮಿ ಇರುವ ತನಕ, ನಿಸ್ವಾರ್ಥ ಪ್ರಾಮಾಣಿಕ ಬುದ್ಧ ಭೂಮಿ ಇರುವ ತನಕ, ಸಕಲ ತ್ಯಾಗಗಳಿಗೂ ಸಿದ್ಧರಾಗುವ, ಸದಾ ಭೀಮ ಮಾರ್ಗದಲ್ಲೇ ಗೆಲುವ ಕಾಣುವ. ಸಕಲ ತ್ಯಾಗಗಳಿಗೂ ಸಿದ್ಧರಾಗುವ, ಸದಾ ಭೀಮ ಮಾರ್ಗದಲ್ಲೇ ಗೆಲುವ ಕಾಣುವ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಜೈ ಭೀಮ್.